Hi friends, good morning, welcome to my channel Sangeetha Devagiri Sadhana beauty parlour. ಎಲ್ಲರೂ ಖುಷಿ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸನೂ ಮುಗೀತು. ಶುಕ್ರವಾರ ಇವತ್ತು ಪೂಜೆನೂ ಆಯಿತು, ಎಲ್ಲ ಆಯಿತು. ಹಾಗೆ ನಾನಿವತ್ತು ಟಿಫನ್ಗೆ ಹಾಗೆ ಲಂಚ್ ಬಾಕ್ಸಿಗೆ ಮಸಾಲ ದೋಸೆ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಸಾಲೆ ದೋಸೆ ಮಾಡ್ತೇನೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಮಸಾಲೆ ದೋಸೆ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ನೋಡಿರಿ, ನಾನು ಈ ಕಪ್ಪಲ್ಲಿ 2.5 ಗ್ಲಾಸ್ ಅಕ್ಕಿನ ಹಾಕ್ಕೊಂಡಿದ್ದೀನಿ ಮಸಾಲೆ ದೋಸೆ ಮಾಡಲಿಕ್ಕೆ. ಹಾಗೆ ನೋಡಿರಿ, ಒಂದು ಬೊಗಸೆಯಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ತುಂಬ ಟೇಸ್ಟ್ ಆಗ್ತವೆ ಮಸಾಲೆ ದೋಸೆ. ಹಾಗೆ ನೋಡಿರಿ, ನಾನು ಕಡಲೆಬೇಳೆ ಕೂಡ ಒಂದು 2ರಿಂದ 3 ಸ್ಪೂನಷ್ಟು, ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ. ನೋಡಿರಿ, ಒಂದು 2 ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕೋತಾ ಇದ್ದೀನಿ. ಮೆಂತ್ಯಕಾಳು ಹಾಕೋದ್ರಿಂದ ದೋಸೆ ತುಂಬ ಕ್ರಿಸ್ಪಿಯಾಗಿ ಘಮ ಘಮ ಅಂತ ಚೆನ್ನಾಗಿ ಆಗ್ತವೆ ದೋಸೆ. ನೋಡಿರಿ, ಇವಾಗ ಇಷ್ಟನ್ನು ನೀಟಾಗಿ ಒಂದು 2ರಿಂದ 3 ಸರಿ ನೀಟಾಗಿ ವಾಶ್ ಮಾಡ್ಕೋತೇನೆ ನಾನು. ಎಲ್ಲ ಅಕ್ಕಿ ಇಲ್ಲೆಲ್ಲ ಧೂಳಿರುತ್ತಲ್ವ, ಹಾಗಾಗಿ ನೀಟಾಗಿ ವಾಶ್ ಮಾಡಿಕೊಂಡೆ ನಾನು. ವಾಶ್ ಮಾಡಿಕೊಂಡು ಮತ್ತೆ ನೀರು ಹಾಕಿ ನೋಡಿರಿ, ನೆನೆ ಇಟ್ಟೆ ಅಕ್ಕಿ. ನಾನು ನೈಟೇ ನಾನು ನೆನೆ ಹಾಕಿದ್ದೆ ನೋಡಿರಿ. ಬೆಳಗ್ಗೆ ಎದ್ದು ಈ ಥರ ಅಕ್ಕಿ ಎಷ್ಟು ನೀಟಾಗಿ ನೆಂದಿದ್ದವು. ಇವಾಗ ಇನ್ನೊಂದು ಸಲ ನಾನು ಕ್ಲೀನಾಗಿ ಇವನ್ನ ವಾಶ್ ಮಾಡ್ಕೋತೇನೆ. ಈ ಥರ ಕಿವುಚಿ ನೀಟಾಗಿ ತೊಳೆದು ಮಿಕ್ಸಿ ಮಾಡಬೇಕು ನೋಡಿರಿ. ನೀಟಾಗಿ ನಾನು ಇನ್ನೊಂದು ಸಾರಿ ತೊಳ್ಕೊಂಡೆ ನಾನು ಅಕ್ಕಿನ. ಇವಾಗ ಇದಕ್ಕೆ ಮಿಕ್ಸಿ ಮಾಡಲಿಕ್ಕೆ ರುಬ್ಲಿಕ್ಕೆ ಏನೇನು ಹಾಕ್ಬೇಕು ಅಂತೇಳಿ ತೋರಿಸ್ತಾನೆ ನೋಡಿರಿ. ಜೀರಿಗೆ ತೊಗೊಂಡಿದ್ದೇನೆ ಸ್ವಲ್ಪ, ಹಾಗೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಅನ್ನ ರಾತ್ರಿ ಮಿಕ್ಕಿರೋ ಅನ್ನ ತೊಗೊಂಡಿದ್ದೀನಿ. ಬಿಸಿ ಅನ್ನ ಹಾಕ್ಬಾರ್ದು ಯಾವಾಗಲೂ ಮಿಕ್ಸಿ ಮಾಡುವಾಗ, ಬೆಳಗ್ಗೆನೇ ಮಾಡಿಟ್ಟಿರ್ಬೇಕು. ನೈಟ್ ಮಿಕ್ಸಿ ಮಾಡ್ತಾವಂದ್ರೆ ಬೆಳಗ್ಗಿನ ರೈಸು ಇರುತ್ತಲ್ಲ ಅದನ್ನೇ ಹಾಕಬೇಕು ನೋಡಿರಿ. ಒಂದು ಬೌಲಷ್ಟು ರೈಸ್ನ ಹಾಕ್ಕೋತಾ ಇದ್ದೀನಿ. ಕೆಲವೊಬ್ಬರು ಅವಲಕ್ಕಿ ಕೂಡ ಹಾಕ್ತಾರೆ, ಅವಲಕ್ಕಿ ಕೂಡ ಹಾಕ್ಬೋದು. ನಾನು ಇಲ್ಲಿ ಅನ್ನನ ಹಾಕಿ ಮಾಡ್ತೀನಿ ಯಾವಾಗಲೂ. ಈ ಥರನೂ ಮಾಡಿದರೆ ತುಂಬ ಟೇಸ್ಟ್ ಆಗ್ತವೆ, ಕ್ರಿಸ್ಪಿಯಾಗಿ ಭಾಳ ಹಗುರ ಆಗ್ತವೆ ದೋಸೆ, ಮಸಾಲ ದೋಸೆ. ನೋಡಿರಿ ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿ ಜಾರ್ ತೊಗೊಂಡು ಸಣ್ಣಕ್ಕೆ ನಾನು ರುಬ್ಕೊಂಡು ಬರ್ತೇನೆ ನೋಡಿರಿ. ಇವಾಗ ಎಲ್ಲನೂ ಈ ಥರ ಒಂದೇ ಪಾತ್ರೆಗೆ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡೆ ನಾನು ಜಾರಿಗೆ ಮಿಕ್ಸಿ ಮಾಡ್ಕೋತೇನೆ. ಇವಾಗ ತುಂಬ ಟೇಸ್ಟ್ ಆಗ್ತವೆ ಮಸಾಲೆ ದೋಸೆ. ಟಿಫನ್ಗೆ, ಲಂಚ್ ಬಾಕ್ಸಿಗೆ ಆಗಿರ್ಬೋದು ತುಂಬ ಟೇಸ್ಟ್ ಅನ್ನಿಸ್ತವು. ಈ ಥರ ನಾನು ಮಾಡ್ತೇನೆ ದೋಸೆನ. ನೋಡಿರಿ, ನಾ ಈಗ ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಎಲ್ಲ ಅಕ್ಕಿನೂ ಇದೇ ಥರ ನಾನು ಮಿಕ್ಸಿ ಮಾಡಿಕೊಂಡೆ. ನೋಡಿರಿ, ಮಿಕ್ಸಿ ಮಾಡ್ಕೊಂಡ್ಮೇಲೆ ಹಿಟ್ಟು ಈ ಥರ ರೆಡಿ ಆಗೈತಿ ನೋಡಿರಿ. ಈ ಥರ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು, ತರಿ ತರಿ ಇರಬಾರ್ದು. ಇಡ್ಲಿಗಷ್ಟೇ ನಾವು ಸ್ವಲ್ಪ ತರಿ ತರಿ ರುಬ್ಕೊಂಡಿರ್ತೀವಿ. ದೋಸೆಗೆ ಮಾತ್ರ ಈ ಥರ ಫುಲ್ ಸಣ್ಣಕ್ಕನ ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ, ಹಾಗೆ ಸ್ವಲ್ಪ ಸೋಡನ್ನು ಹಾಕಿದೆ. ನಾನು ಇವಾಗ ಉಪ್ಪು ಸೋಡಾ ಹಾಕಿಂದ ನಾನು ಸ್ಪೂನಿಂದ ಮಿಕ್ಸ್ ಮಾಡಲ್ಲ, ಹಾಗೆ ಮಧ್ಯೆ ಹಾಕಿ ಬಿಟ್ಬಿಡ್ತೇನೆ ನೈಟು. ನೋಡಿರಿ, ಮಧ್ಯೆ ಹಾಗೆ ಉಪ್ಪು ಸೋಡಾ ಹಾಕಿ ಬಿಟ್ಬಿಡ್ತೇನೆ. ಕೆಲವೊಬ್ಬರು ಬೆಳಗ್ಗೆನೂ ಉಪ್ಪು ಸೋಡಾ ಹಾಕೋತಾರೆ, ನಾನು ರಾತ್ರಿಯೇ ಮಧ್ಯದಲ್ಲಿ ಹಾಕಿದ್ದೆ ನಾನು. ನೋಡಿರಿ, ಈ ಥರ ಮಧ್ಯದಲ್ಲೇ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ಉಪ್ಪು ಮತ್ತು ಸೋಡಾನ ಮಧ್ಯೆ ಹಾಕಿ ಇಟ್ಟಿದ್ದೆ ರಾತ್ರಿ. ನೋಡಿರಿ, ಈ ಥರ ಬೆಳಗ್ಗೆ ಮಾರ್ನಿಂಗ್ ಈ ಥರ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿರಿ. ಇದನ್ನು ಇವಾಗ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿರಿ, ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ನಾನು ಆ್ಯಡ್ ಮಾಡ್ತೀನಿ. ಅದನ್ನು ಹಾಕೋದ್ರಿಂದ ತುಂಬ ದೋಸೆ ಕ್ರಿಸ್ಪಿಯಾಗಿ ಭಾಳ ಹಗುರ ಆಗ್ತವೆ. ನೋಡಿರಿ, ನಾನು ಬೆಳಗ್ಗೆ ರುಬ್ಬಿದ್ದು ಆಯಿತು ರಾತ್ರಿ. ಇವಾಗ ಬೆಳಗ್ಗೆ ಕ್ಲೀನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಇವಾಗ ನೋಡಿರಿ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಗರ್ಗರಿಯಾಗಿ ಬರ್ತಾವೆ ದೋಸೆ, ಹಾಗೆ ಹಗುರ ಆಗ್ತಾವೆ ದೋಸೆ. ಜಾಸ್ತಿ ಹಾಕ್ಕೋಬಾರ್ದು, ಒಂದೇ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಗೈತೆ ನೋಡಿರಿ ಹಿಟ್ಟು, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಕೋತಾ ಇದ್ದೀನಿ ನೀರನ್ನು. ನೋಡಿರಿ, ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆನ ಹಾಕೋದ್ರಿಂದ ಒಂದು ಸ್ಪೂನಷ್ಟು ಬೆಳಗ್ಗೆ ನಾವು ದೋಸೆ ಹಿಟ್ಟಿಗೆ ಸಕ್ಕರೆ ಹಾಕೋದ್ರಿಂದ ದೋಸೆ ಕ್ರಿಸ್ಪಿಯಾಗಿ ಆಮೇಲೆ ಬಾಯಲ್ಲಿ ಹಗುರ ಆಗ್ತಾವೆ ದೋಸೆ. ನೋಡಿರಿ, ಇವಾಗ ನೀಟಾಗಿ ನಾನು ಮಿಕ್ಸ್ ಮಾಡಿಕೊಂಡೆ. ನಾನು ಇವಾಗ ದೋಸೆ ಯಾವ ಥರ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ನೋಡಿರಿ, ನಾನ್ ಸ್ಟಿಕ್ ಹಂಚೆ ತೊಗೊಂಡಿದ್ದೇನೆ ನಾನು. ನಾನ್ ಸ್ಟಿಕ್ ಹಂಚಲ್ಲಿ ದೋಸೆ ಮಾಡ್ತೇನೆ. ಹಾಗೆ ನೋಡಿರಿ, ನಾನು ಹಚ್ಚಲಿಕ್ಕೆ ಒಂದು ಬೌಲ್ನಲ್ಲಿ ನೀರು ಉಪ್ಪು ಮಿಕ್ಸ್, ಉಪ್ಪಿನ ನೀರು ಹಾಕಿ ಒಂದು ಮಾಡ್ತೇನೆ ದೋಸೆನ. ನೀರು ಉಪ್ಪು ಹಾಕಿಟ್ಕೊಂಡೇನಿ. ಅದನ್ನು ಒಂದು ಕ್ಲೀನಾಗಿರೋ ಬಟ್ಟೆಯಿಂದ ಈ ಥರ ಹಂಚಕ್ಕಾದ್ಮೇಲೆ ಈ ಥರ ಒಂದು ಸಾರಿ ಒರೆಸ್ಬೇಕು. ದೋಸೆ ಯಾವುದೇ ರೀತಿ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಉಪ್ಪು ನೀರು ಹಚ್ಚಿ ಮಾಡೋದ್ರಿಂದ ದೋಸೆ ಒಟ್ಟು ಅಂಟ್ಕೊಳ್ಳೋಂಗಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ನೋಡಿರಿ, ಮಸಾಲೆ ದೋಸೆ ಈ ಥರ ನಾನು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಆಗ್ತಾವೆ ದೋಸೆ. ಒಂದು ಸ್ಪೂನ್ ನಾವು ಸಕ್ಕರೆ ಹಾಕೋದ್ರಿಂದ ಹಿಟ್ಟಿಗೆ ಗರ್ಗರಿಯಾಗಿ ಬಾಯಲ್ಲಿ ಭಾಳ ಹಗುರ ಆಗ್ತಾವೆ ದೋಸೆ. ನೀವು ಈ ಥರ ಒಂದು ಸಲ ಮಾಡಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ದೋಸೆ. ನೋಡಿರಿ, ಎಷ್ಟು ಚೆನ್ನಾಗಾಗಿದೆ ದೋಸೆ. ನೋಡಿರಿ, ಒಟ್ಟು ಹಂಚಿಗೆ ಅಂಟ್ಕೊಂಡಿಲ್ಲ, ಎಷ್ಟು ಈಸಿಯಾಗಿ ಎದ್ದಿದೆ ನೋಡಿರಿ ದೋಸೆ. ನೋಡಿರಿ, ಒಟ್ಟು ಹಂಚಿಗೆ ಅಂಟ್ಕೊಂಡಿಲ್ಲ. ನೋಡಿರಿ, ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ದೋಸೆ, ಮಸಾಲೆ ದೋಸೆ ಈ ಥರ ರೆಡಿಯಾಗಿತ್ತು. ನಾವು ಮೆತ್ತಗಾದರೂ ಬೇಯಿಸ್ಕೋಬೋದು, ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಾದ್ರೆ ನಾವು ಕ್ರಿಸ್ಪಿಯಾಗಿ ಕೂಡ ಬೇಯಿಸ್ಕೋಬೋದು ದೋಸೆನ. ನೋಡಿ, ಮಸಾಲ ದೋಸೆ ರೆಡಿ ಆಯಿತು. ಹಾಗೆ ನೋಡಿರಿ, ಇನ್ನೊಂದು ಕೂಡ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನನ್ನ ಮಗನಿಗೆ ಬೆಣ್ಣೆ ಹಾಕಿ ಒಂದು ಮಾಡಿದ್ದೀನಿ ಆ ದೋಸೆನ. ಬೆಣ್ಣೆ ಹಾಕಿ ಇಷ್ಟಪಡ್ತಾನೆ ದೋಸೆ ಮಾಡಿದಾಗೆಲ್ಲ. ಅವನಿಗೆ ಸ್ವಲ್ಪ ನಾನು ಮನೆಯಲ್ಲೇ ಹಾಲು ತೊಗೊಂಡಿರ್ತೀನಿ, ಕೆನೆ ಎತ್ತಿಟ್ಟು ಬೆಣ್ಣೆ ಮಾಡಿರ್ತೀನಿ. ದೋಸೆ ಮಾಡಿದಾಗೆಲ್ಲ ಅವನಿಗೆ ಬೆಣ್ಣೆ ಹಾಕಿ ದೋಸೆ ಮಾಡಿಕೊಟ್ರೆ ತುಂಬ ಇಷ್ಟ. ನೋಡಿರಿ, ಈ ಥರ ಬೆಣ್ಣೆ ಹಾಕಿ ನಾನು ಅವನಿಗೆ ದೋಸೆನ ಬಾಕ್ಸಿಗೆ ಕಟ್ಟಿದೆ ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ ದೋಸೆ. ಹಾಗೆ ಸ್ವಲ್ಪ ನಾನು ಮೇಲ್ಗಡೆ ಅವನಿಗೆ ಚಟ್ನಿ ಪುಡಿ ಹಾಕಬೇಕು. ನಾವೆಲ್ಲ ಚಟ್ನಿ ಪುಡಿನ ಮಾಡಿಟ್ಕೊಂಡಿರ್ತೀವಿ, ಪುಡಿ ಚಟ್ನಿನ, ಶೇಂಗಾ ಚಟ್ನಿ ಪುಡಿನ ದೋಸೆ ಮೇಲೆ ಚಟ್ನಿ ಪುಡಿನ ಹಾಕಿ ಕೂಡ ದೋಸೆನ ಮಾಡಿಕೊಡ್ತೇನೆ ನಾನು. ನೋಡಿರಿ, ಎಷ್ಟು ಚೆನ್ನಾಗಿ ದೋಸೆ ರೆಡಿಯಾಗೈತಿ. ನೋಡಿ, ಎಷ್ಟು ಚೆನ್ನಾಗಿ ಮಸಾಲ ದೋಸೆ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗೈತಿ. ಒಟ್ಟು ಹಂಚಿಗೆ ಅಂಟ್ಕೊಳ್ದೆ ಈ ಥರ ಆಗತ್ತೆ. ಈ ಥರ ನಾವು ಮಾಡೋ ಮೆಥಡಲ್ಲಿ ನೀವು ಒಂದು ಸಾರಿ ದೋಸೆ ಮಾಡಿರಿ. ಒಟ್ಟು ಹಂಚಿಗೆಲ್ಲ ಅಂಟ್ಕೊಳ್ಳಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು ದೋಸೆನ.
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ದೋಸೆನ ಆಗಿರ್ಬೋದು, ಪಡ್ಡು ಆಗಿರ್ಬೋದು, ಯಾವುದೇ ಆದ್ರೂ ಒಬ್ಬೊಬ್ಬರ ಕೈ ರುಚಿ ಒಂದೊಂದು ಥರ ಇರುತ್ತೆ. ನಾನು ಈ ಥರ ಮಾಡ್ತೀನಿ. ನಾನು ಮಾಡೋ ಮೆಥಡಲ್ಲಿ ಒಂದು ಸಾರಿ ನೀವು ಕೂಡ ಈ ಥರ ಮಾಡಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ವೀಡಿಯೋಸ್ದು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಮ್ಮ ಬ್ಯೂಟಿ ಪಾರ್ಲರ್ ಇರೋದ್ರಿಂದ ಕ್ಲಾಸ್ ಬಗ್ಗೆ ಆಗಿರ್ಬೋದು, ಮೇಕಪ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸ್ನ ನಾನು, ಆಮೇಲೆ ಅಡುಗೆ ರೆಸಿಪಿ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಪ್ಲೀಸ್ ಎಲ್ಲ ಫ್ರೆಂಡ್ಸು ನನಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ನ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಮಸಾಲ ದೋಸೆ ಈ ಥರ ರೆಡಿಯಾಗಿತ್ತು. ಹಾಗೆ ಆಲೂಗಡ್ಡೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ ನಾನು ದೋಸೆಗೆ. ನೋಡಿರಿ ಎಷ್ಟು ಚೆನ್ನಾಗಿ ದೋಸೆ ರೆಡಿಯಾಗೈತಿ. ಹಾಗೆ ಈ ದೋಸೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ. ಮಸಾಲ ದೋಸೆ ಯಾವ ಥರ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.